ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದೇ ನೋಡ್ರಿ ತುಂಗಭದ್ರಾ ಡ್ಯಾಮ್ ನದಿಯಿಂದ ಬರುವಂತಹ ನೀರು. ಈ ನೀರೇ ರೈತರಿಗೆ ಜೀವಾಳ. ರೈತರ ಜೀವನಾಡಿ ಕರೆಯುವಂತಹ ತುಂಗಭದ್ರಾ ಡ್ಯಾಮ್ ನೀರು. ಈ ನೀರಿಂದನೇ ನಾವು ಆರು ತಿಂಗಳು ಬೆಳೆಯನ್ನು ಬೆಳೆದು ಲಾಭವನ್ನು ಗಳಿಸುವಂತಹ ನೀರು. ಈ ನೀರಿನಿಂದ ನಾವು ಏನೇನು ಬೆಳಿತೀವಪ್ಪ ಅಂದರೆ, ಮೇನಾಗಿ ಇಲ್ಲಿ ನೋಡ್ತಾ ಇರ್ಬೋದು ಮೆಕ್ಕೆಜೋಳ. ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ಇದೇ ಮೆಕ್ಕೆಜೋಳ. ನೋಡ್ರಿ, ಈ ಕಡೆ ಕೂಡ ಮೆಕ್ಕೆಜೋಳ. ಈ ಮೆಕ್ಕೆಜೋಳ ಆದ ನಂತರ ನಾವು ಜೋಳ ಹಾಕ್ಬೋದು, ಅಂದರೆ ತಿನ್ನುವ ಜೋಳ, ಇಲ್ಲಪ್ಪ ಅಂದರೆ ಕಡಲೆ ಹಾಕ್ಬೋದು, ಇಲ್ಲಪ್ಪ ಅಂದರೆ ಅವೋಜಿ ಹಾಕ್ತೀವಿ, ಇಲ್ಲಾಂದರೆ ಸಜ್ಜೆ ಹಾಕ್ತೀವಿ. ತದನಂತರ ನೆಕ್ಸ್ಟ್ ಬೆಳೆ ಯಾವುದಪ್ಪ ಅಂದರೆ ಒಣ ಮೆಣಸಿನಕಾಯಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ರಿ, ಇದೇ ಒಣ ಮೆಣಸಿನಕಾಯಿ. ಈ ತುಂಗಭದ್ರಾ ಡ್ಯಾಮ್ ನೀರು ನಮಗೆ ಎಚ್ ಎಲ್ ಸಿ ಕಾಲುವೆಯಿಂದ ಬಳ್ಳಾರಿ ಮುಖಾಂತರ ನಮಗೆ ಬರುತ್ತೆ. ಈ ನೀರಿರೋದು ಕೇವಲ ಆರೇ ತಿಂಗಳು. ಈ ಆರೇ ತಿಂಗಳಲ್ಲಿ ಮೆಕ್ಕೆಜೋಳ ಬೆಳಿತೀವಿ. ಮೆಕ್ಕೆಜೋಳ ತದನಂತರ ಮೆಣಸಿನಕಾಯಿ. ಈ ಮೆಣಸಿನಕಾಯಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತೇಳಿ. ನೋಡ್ರಿ, ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಬಿದ್ದಿದ್ದಾವೆ. ಬಟ್ ನಮಗೇನಪ್ಪ ಅಂದರೆ ಒಳ್ಳೆ ಬೆಳೆ ಬಂದ್ರೇ ರೈತರಿಗೆ ಖುಷಿ. ಈ ಬೆಳೆ ಬಂದಮೇಲೆ ಈ ಬೆಲೆಗೆ ಈ ಬೆಳೆಗೆ ಬೆಲೆ ಕೂಡ ಸಿಗಬೇಕು. ಈ ಬೆ ಬೆಲೆ ಸಿಗಲಿಲ್ಲಪ್ಪ ಅಂದರೆ ರೈತರ ಕಷ್ಟ ಅಷ್ಟಕ್ಕಷ್ಟೇ. ಬಟ್ ಭೂಮಿ ತಾಯಿ ಒಳ್ಳೆ ಫಲ ಕೊಡ್ತಾಳೆ. ಫಲ ಕೊಟ್ಟ ಮೇಲೆ ಒಳ್ಳೆ ಬೆಲೆ ಕೂಡ ಇರಬೇಕು. ಬೆಲೆ ಇಲ್ಲಪ್ಪ ಅಂದರೆ ರೈತರ ಕಷ್ಟ ಅಷ್ಟಕ್ಕೆ.
ಇದರಲ್ಲಿ ನೋಡ್ರಿ, ಅಲ್ಲಲ್ಲಿ ಚೆಂಡು ಹೂವು ಕೂಡ ಇದ್ದಾವೆ. ಚೆಂಡು ಹೂವು ಕೂಡ ಬೆಳೀತಾ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಅಂತರ್ ಬೆಳೆಯಾಗಿ ಈ ಚೆಂಡು ಹೂವು ಕೂಡ ಬೆಳೀತಾ ಇದ್ದೀವಿ. ತದನಂತರ ಇನ್ನೊಂದು ಬೆಳೆ ಕೂಡ ತೋರಿಸ್ತೀವಿ ನಿಮಗೆ ನೋಡಿ. ಎಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲಿ ಕೂಡ ಈರುಳ್ಳಿಯನ್ನು ಕೂಡ ಬೆಳೆದಿದ್ದೀವಿ. ಆಲ್ರೆಡಿ ಇದು ಕಿತ್ತಿದ್ದೀವಿ, ಅಲ್ಲಲ್ಲಲ್ಲಲ್ಲಲ್ಲಿದೆ. ಮತ್ತು ಇಲ್ಲಿ ಬದನೆಕಾಯಿ ಕೂಡ ಇದೆ ನೋಡ್ರಿ. ಈ ಬದನೆಕಾಯಿ ಬರ್ಬೇಕಂತ ಅಂದರೆ ಆರು ತಿಂಗಳಾಗಬೇಕು ನೋಡಿ. ಈರುಳ್ಳಿ ಆಲ್ರೆಡಿ ಕಿತ್ತಿದ್ದೇವೆ, ಅಲ್ಲಲ್ಲಲ್ಲಿದೆ. ಇದು ಸೋಪು. ಮತ್ತು ಇನ್ನೂ ಒಂದು ಬೆಳೆ ತೋರಿಸ್ತೀನಿ ಬರ್ರಿ ನಿಮಗೆ. ಈ ಕಡೆ ನೋಡಿ, ಮೆಕ್ಕೆಜೋಳ ಇದ್ದಾವೆ, ಕಾಣ್ತಾ ಇದೆ ಅಲ್ವಾ? ಮತ್ತು ಇನ್ನೊಂದು ಬೆಳೆ, ಇವೆಲ್ಲ ಅಂತರ್ ಬೆಳೆಯಾಗಿ ಚೆಂಡು ಹೂವು ಹಾಕಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಲ್ಲಲ್ಲಲ್ಲಿ ಕಾಣ್ತಾ ಇದ್ದಾವೆ ಚೆಂಡು ಹೂವು ಗಿಡಗಳು. ನೋಡ್ರಿ, ಒಳ್ಳೆ ಸುಂದರವಾದ ದೃಶ್ಯ, ಒಳ್ಳೆ ವಾತಾವರಣ ಕೂಡ ಇದೆ. ಇದರ ಜೊತೆಗೆ ನಾವು ನಾವು ಏನು ಬೆಳಿತೀವಪ್ಪ ಅಂದರೆ ಹಾಗಲಕಾಯಿ, ಹಾಗಲಕಾಯಿ ಬಳ್ಳಿದು ನೋಡು. ಅದೇ ರೀತಿಯಾಗಿ ಅಲಸಂದಿ ಕೂಡ, ಅಲಸಂದಿ ಬಳ್ಳಿ ನೋಡ್ರಿ. ಅದೇ ರೀತಿಯಾಗಿ ಸೋರೆಕಾಯಿ, ಸೋರೆಕಾಯಿ ನೀವು ನೋಡ್ತಾ ಇರ್ಬೋದು. ಎಲ್ಲೆಲ್ಲಿ ಜಾಗ ಇದೆ ಅಲ್ಲಲ್ಲಿ ನಾವು ಹೆಸರು ಗಿಡ, ಅಲಸಂದಿ, ಅದೇ ರೀತಿಯಾಗಿ ಅಲಸಂದಿ ಕೂಡ ಇದೆ ನೋಡ್ರಿ. ಅಲಸಂದಿ ಮೇಲ್ಗಡೆ ಜಾಗ ಎಲ್ಲಿಲ್ಲದಪ್ಪ ಅಂದರೆ ಹೂವಿನ ಗಿಡಗಳು ಕೂಡ ಇಟ್ಟಿದ್ದೀವಿ. ಖಾಲಿ ಜಾಗ ಎಲ್ಲಿದೆ ನೀವು ನೋಡ್ತಾ ಇರ್ಬೋದು. ಚೆಂಡು ಹೂವು ಗಿಡ ಕೂಡ ಇಟ್ಟಿದ್ದೀವಿ. ಒಳ್ಳೆ ವಾತಾವರಣ, ಒಳ್ಳೆದು ನೈಸ್ ವ್ಯೂ. ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಸೋರೆಕಾಯಿ ಕೂಡ ಹಾಕಿದ್ದೀವಿ ನೋಡ್ರಿ. ನಮ್ಮ ಮನೆಗೆ ತಿನ್ನೋಕ್ಕೆ ಮಾತ್ರ ಹಾಕಿರೋದು. ಇದರಲ್ಲಿ ಎಳ್ಳು ಕೂಡ ಇದ್ದಾವೆ. ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಯಾವ ರೀತಿ ಇದಾನೆ ಅದೇ ರೀತಿಯಾಗಿ ಎಳ್ಳು ಕೂಡ ಹಾಕಿದ್ದೀವಿ. ಮತ್ತು ಮಾರಕ್ಕಲ್ಲ, ಮತ್ತು ನಮಗೆ ತಿನ್ನೋಕೆ.